ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದರಿ? ಆರಾಮದರಿ ತಿಳ್ಕೊಂಡಿವು, ನಾವು ಕೂಡ ಆರಾಮದೀವಿ ನೋಡ್ರಿ. ಮುಂಜಾನೆ ಏನಾಗೈತಿರ್ಲ, ಟೈಮ್ ಏನೈತಿರ್ಲ, ಈಗ ಸದ್ಯಕ್ಕೆ ಏನೈತಿ ಆರೂವರೆ ಗಂಟೆ ಆಗೈತೆ ನೋಡ್ರಿ. ನಾನು ಎದ್ದು ಏನು ಮಾಡ್ರಿ, ಇನ್ನೂ ಜಳಕ ಮಾಡಿಲ್ರಿ. ಒಂದು ಸ್ವಲ್ಪ ತಲೆಗೆ ಬ್ಲ್ಯಾಕ್ ಕಲರ್ ಹಚ್ಕೊಂಡು ನೋಡ್ರಿ. ಮತ್ತು ನಮ್ಮ ಸುಂತ ನೋಡ್ರಿ ಅಲ್ಲಿ ಹಲ್ ತಿಕ್ಕಕತ್ತಾಳ ನೋಡ್ರಿ, <laughs> ಜಳಕ ಮಾಡಿಲ್ಲ ಆಕಿನೂ ಕೂಡ. ನೀರು ಕಾಸಾಕತ್ತಾರ ಹುಡುಗರು, ಜಳಕ ಮಾಡಾಕತ್ತಾವ್ರಿ ಎಲ್ಲಾರು. ನಮ್ಮ ಅಮೃತ ನೋಡ್ರಿ ಅಲ್ಲಿ ಗೊಂಜಾಳ ಗೊಂಜಾಳ ಕಾಳು ಆರ್ಸಾಕತ್ತಾಳ್ರಿ. ಅಲ್ಲಿ ಏನೈತಿ ಆಡುಗಳಿಗೆ ಹಾಕಕ್ರಿ, ಆಡಿನ ಮರಿಗೆ ಮತ್ತು ಆಡುಗಳಿಗೆ ಹಾಕಕ್ಕ ಗೊಂಜಾಳ ಕಾಳು ಆರ್ಸಾಕತ್ತಾಳ ನೋಡ್ರಿ. ಆ ಹುಳು ಇನ್ನೂ ಜಳಕ ಮಾಡಿಲ್ಲ, ಹಲ್ ತಿಕ್ಕೊಂಡಳು. ನಾನು ಹಲ್ ತಿಕ್ಕೊಂಡ್ರಿ, ಜಳಕ ಅಷ್ಟ ಮಾಡಿಲ್ಲ, ಒಂದು ಸ್ವಲ್ಪ ಕಲರ್ ಹಚ್ಕೊಂಡು ನೋಡ್ಲಿ ವೇಟ್ ಮಾಡ್ಕೊಂಡ್ರಿ, ಒಂದು ಸ್ವಲ್ಪ ಆರಬೇಕು ನೋಡ್ರಿ. ನೇಚರ್ ನೋಡ್ರಿ ಎಷ್ಟು ಮಸ್ತ್ ಐತಿ ನೋಡ್ರಿ ಎಲ್ಲ ಕಡೆ. ನಿಮಗೆ ಸೂರ್ಯ ನೋಡ್ರಿ ಅಲ್ಲಿ ಕಾಣ್ತಿರ್ಬೋದು ನೋಡ್ರಿ, ಸ್ವಲ್ಪ ಈಗ ಹೇಳಕತ್ತಾನು. ಇನ್ನೇನೈತಿಲ್ಲ ನಮ್ಮ ದಿನದ ರೂಟಿಂಗ ಏನೈತಿ ಏನಿಲ್ಲ ಅನ್ನೋದನ್ನ ಈ ವಿಡಿಯೋದಾಗ ನೋಡ್ರಿ. ಚಾವಿ ಚಾಲು ಮಾಡ್ಯಾರ, ಸಣ್ಣಗೆ ನೀರು ಬೀಳತ್ತ ನೋಡ್ರಿ. ಇಲ್ಲಿ ಕಳಿಸಿ ಇಟ್ಟಾರ, ಕಳಿಸಿ ಒಳಗೆ ನೀರು ತುಂಬಾಕತ್ತಾವು. ಹಿಂಗ ಕೆಳಗೆ ಹಿಂಗೆ ಹೋದೇವು ಅಂತ ಏನಾಗದಿಲ್ಲ. ಅಲ್ಲಿ ಏನದ್ರಲ್ಲ ನಮ್ಮ ಪೃಥ್ವಿರಾಜ ನೋಡ್ರಿ ಜಳಕ ಮಾಡಾಕತ್ತಾನು. ಯಾಕಂದ್ರೆ ನನ್ನ ಕಡೆ ವಿಡಿಯೋ ಮಾಡಬೇಡಲಾಕತ್ತಾನ ನಮ್ಮ ಪೃಥ್ವಿರಾಜ.
ಅದಕ್ಕೆ
ಬೆಕ್ಕಿನ ಮರಿ ಹೊಂಟಿತ್ ನೋಡು ನಿನ್ನ ಜೋಡಿನ.
ಈ ಕಡೆ ಬಾ, ಏ ಚಿನ್ನಿ, ಕಮ್ ಬಾ ಬಾ.
ಇಲ್ಲಿ ನೋಡ್ರಿ ಗೊಂಜಾಳ ಹಾಕಿವು, ಈಗ ನಾಟಾಕತೈತಿ ನೋಡ್ರಿ ಗೊಂಜಾಳ. ಸ್ವಲ್ಪ ಕೆಳಗಡೆ ಹೊಂಟೀವ್ರಿ, ಒಂದು ಸ್ವಲ್ಪ ಟೊಮೆಟೊ ಅದಾವನ ಹರ್ಕೊಂಡ್ ಬರ್ಬೇಕಂತಂದ ತೊಗೊಂಬರಕ್ ಹೊಂಟಿವು. ನಮ್ಮ ಸುಂತ ಏನೈತ್ರಿ ಹಕ್ಕಿ ಹೊಡಿಯಾಕತ್ತಾಳ ಇಲ್ಲಿ ಜೋಳದಾಗ.
ಏನ್ ಇಟ್ಟಾವ ಹೊಡಿಬೇಕು ಹೇಳ್ರಿ ಅಕ್ಕಿ. ಎಲ್ಲ ತಿಂದ ಬಿಟ್ಟಾವ ಏನ್ ನೋಡ್ರಿ. ಅಯ್ಯೋ ರಾಮ, ಏನು ಒಂದ್ರ ಕಾಳು ಎಲ್ರ ಕಾಣ್ತಾನ್ರಿ ಕಾಣ್ತಾನ.
ಮೆಣಸಿನ್ಕಾಯಿ ಹರ್ಕೋಬೇಕು.
ನಿಮ್ಮ ಮನೆ ಪೇರುಕ ಹರಿದ್ರೆ ಎಲ್ಲಿ ಹರಿದ್ರಿ?
ಎಲ್ಲಿತ್ತದ?
ಅವ್ವ, ಇದೆಲ್ಲ ಹಿಂಗ ಹೋಗಿದೆ, ಹೆಂಗ ಹೋಗಿದೆ, ಹಿಂಗ ಹಾಕಿತ್ತಿದ್ದು ಅವರ ನಿಜ ಅಲ್ಲೆಲ್ಲ ಹಾಯಿ.
ಕಡಲೆಕಾಯಿ,
ಇದೇನ್ರಿ ಕಾಳನಾಗ್ರಿ ಈಗ ಆಗಲ್ಲ
ಕೊತ್ತಂಬರಿ, ಕೊತ್ತಂಬರಿ ಬೀಜ ಸರಿ ಇಲ್ಲ.
ಹ್ಮ್.
ಇಲ್ಲ, ಇದನ್ನ ಹಾಕೋರಿ ಗವ
ಚೋಳಿಕಾಯಿ.
ಚೌಳಿಕಾಯಿ ಹರ್ಕೊ. ಮೂರು ನಾಲ್ಕು ಅದಾವ. ನಮ್ಮ ಸುನಿತಾ ಅಂತಿ ಚೌಳಿಕಾಯಿ ಹರಿಯಾಕತ್ತಾಳ್ರಿ. ನಾ ಏನು ಮಾಡತ್ತೀನಿ ಅಂದ್ರೆ ಇಲ್ಲಿ ಟೊಮೆಟೊ ಅದ ನೋಡ್ರಿ, ಇಲ್ಲಿ ಎಷ್ಟು ಮಸ್ತ್ ಅದ ನೋಡ್ರಿ ಟೊಮೆಟೊ, ಕೆಂಪಾಗ್ ಲಾಲ್ ಟೊಮೆಟೊ ನೋಡ್ರಿ ಇಲ್ಲಿ.
ಇದು ಇದ ನೋಡ್ರಿ ಜವಾರಿ ನೋಡ್ರಿ ಇದು.
ಜವಾರಿ ಟೊಮೆಟೊ ನೋಡ್ರಿ, ಇದು ಮಸ್ತ್ ಅದಾವ.
ಇದು ಜವಾರಿ ನೋಡ್ರಿ.
ಎಲ್ಲ ಹರ್ಕೊಂಡ್ರಿ, ಯಾಕಂದ್ರೆ ಟೊಮೆಟೊ ಸಾಂಬಾರು ಇರ್ತದಲ್ಲ, ಇದರಿಂದ ಟೊಮೆಟೊ ಸಾಂಬಾರು ಮಾಡಿದ್ರಂತೂ ಭಾರಿ ರುಚಿ ಇರ್ತೈತ್ರಿ ಅದು. ಮಸ್ತ್ ಇರ್ತಾವೆ ನೋಡ್ರಿ, ಮಸ್ತ್ ರುಚಿ ಆಕತ್ರಿ ಸಾಂಬಾರ.
ದ್ರಾಕ್ಷಿ ಗೊನೆಗ್ಯಾರ್ಲ
ಎಲ್ಲಿ
ಅವ
ಇವಕ್ಕೆ ದ್ರಾಕ್ಷಿ ಗೊನಿ
ಗೊಂಜಾಳ ಒಣಗೈತ್ಲೆ.
ಗೊಂಜಾಳ ಒಣಗೈತಿ. ನಡಿ. ಹ್ಞೂ ದಮದಲ್ಲ ನೋಡಿ, ಎರಡು ದಮದ ಗೊಂಜಾಳ ಆ ಕಡೆ ಎಲ್ಲ ಹಂಗದ ನೋಡಿ.
ಆ ಕಡೆ ಒಳಗೆ ಹಂಗದಾವು.
ಎಟ್ಟದು ಟೊಮೆಟೊನು ಕಾಣತ್ತಲ್ಲ
ಟಮಾಟಿನೂ ಕಾಣ್ಲತ್ತಾರ. ಟಮಾಟೆ ಹರಿದು ಟಮಾಟಿ ಕಾಣತ್ತಾವ್ರಿ. ಬನ್ರಿ
ನೋಡಿ, ಇಷ್ಟೊಂದು ಟೊಮೆಟೆ ಮತ್ತು ಒಂದು ಕಿಲೋ ಆಗಷ್ಟ ಚೌಳಿಕಾಯಿ. ಒಂದು ಕಿಲೋ ಹಾಕಲ್ಲ ಇವು ಸೊನ್ನೆ ನೋಡಿರಿ, ಒಂದು ಕಿಲೋ ಆಗಷ್ಟು ಚೌಳಿಕಾಯಿ ಹೊಂಟು ರೀ.
ಹ್ಞೂ
ಒಂದಿಟ ಜವಾರಿ ಸಣ್ಣ ಚಿಟ್ಟ ಏನತ್ತಾರ ಸಣ್ಣ ಟೊಮೆಟೊ ಇಷ್ಟೊಂದು ಹೊಂಟು. ಇನ್ನು ಏನು
ಅಲ್ಲೇ ಐತೆ ಅದು. ಚೋಳಿ ತರ ಹರ್ಕೊತ.
ಇಲ್ಲಿ ಇಲ್ಲಿ ಒಂದು ನಾಲ್ಕು
ಇದು ಎಂತ ಕೋತಂಬ್ರಿ ಎಷ್ಟು ಎತ್ತರ ಆಗೈತಿ. ಆ ಸಂದ್ ಕೊಡ್ರಿ ಅದನ್ನ ತಿನ್ನಿ ಮುರ್ರಿ.
ಏನೂ ಇಲ್ಲ ಇದ್ರ.
ತೊಳಗ ಒಂದ್ ನಾಲ್ಕು ಇರ್ತಾವ.
ಇಲ್ಲೊಂದು ಸ್ವಲ್ಪ ಅದ ನೋಡಿ ಚೌಳಿಕಾಯಿ, ಇಲ್ಲೊಂದು ನಾಲ್ಕು ಗಿಡ, ಎರಡು ಗಿಡಕ್ಕೆ ಒಂದು ಗಿಡಕ್ಕೆ
ಅಲ್ಲೇ ತದವ್ರಲ್ಲ ಕಾಲು ಹುರ್ಲಿ ಹತ್ನ.
ನೋಡ್ರಿ. ಚಹಾ ಮಾಡ್ಯಾರು. ನಮ್ಮಲ್ಲಿ ಏನೈತಿರ್ಲ ಹಾಲು ಹಾಕಂಗಿಲ್ಲ, ಹಾಲು ಹಾಕ್ಲಾರ್ದನ ಮಾಡ್ತೀವ್ರಿ ನಾವು ಚಹಾ. ಅಗದಿ ಅದ್ಭುತವಾಗಿ ಚಹಾ ಮಾಡ್ಯಾರ ನೋಡ್ರಿ. ಇದ್ರೊಳಗೆ ಏನೈತಿಲ್ಲ ಸ್ವಲ್ಪ ಶುಂಠಿ ಹಾಕ್ಯಾರು, ಹಸಿ ಶುಂಠಿ ಏನೈತಿಲ್ಲ ಜಜ್ಜಿ ಹಾಕ್ಯಾರ ನೋಡ್ರಿ. ಅಗದಿ ರಸ ತೆಗೆದಾರು, ಮಸ್ತ್ ಆಗೈತಿ ಚಹಾ ಕೂಡ, ಮಸ್ತ್ ಆಗಿರ್ಬೋದು ರೀ. ನಮ್ಮ ಅಮೃತ ಘಟ ಚಹಾ ಕೊಡ್ರಿ, ನಾವಾಟ ಅಜ್ಜ ಘಟ ನಿನಗಷ್ಟ
ನಾನು ಚಾಣಿಗೆ ತಂದಿಲ್ಲ ತಂದರು ಕಪ್ರ ಯಾರು ಒಬ್ರು ತಂದ್ಕೊಡಲ್ಗ್ಯಾರ.
ನೋಡಿ. ಮೊದಲಿಗೆ ಯಾರ್ಯಾರು ಚಹಾ ಕುಡಿತಿರ್ತಂತ ಕೇಳಿದೆವು, ಚಹಾ ಯಾರು ಕುಡಿಯಂಗಿಲ್ಲ ತಂದರು. ಈಗ ಏನೈತಿಲ್ಲ ಚಹಾ ಮಾಡಲಿ ನನಗೆ ಬೇಕು ನಿನಗೆ ಬೇಕಲ್ಲಕತ್ತಾರ ರೀ. ಚಹಾ ಇರೋದು ಏನೈತಿಲ್ಲ ಎರಡು ಕಪ್ ಚಹಾ ಐತಿ. ನಮ್ಮ ಆಶೀಶಿಗೆ ಬೇಕತನ, ನಮ್ಮ ಪೃಥ್ವಿರಾಜ್ ರೀ, ನಮ್ಮ ಅಮೃತ ಅಂತ ನೋಡ್ರಿ. ಇಲ್ಲಿ ಕೂತಿದ್ದು ನೋಡಿದ್ರೆ ಸ್ಟೈಲ ದುರ್ಗಾದೇವಿ ಕೂತಂಗೆ ಆಗೈತೆ ರೀ.
ಇಡಿ ನಿನ್ನ ಅಜ್ಜ ಕೊಟ್ಟ ಬಾ ಇದು ಪಪ್ಪಾಗ. ಯಾರು
ನನಗೆ ನೋಡ್ರಿ, ನನಗೂ ಒಂದು ಅರ್ಧ ಕಪ್ ಅಟ್ಟ ಎಷ್ಟೈತಿ.
ಅಷ್ಟ ಕೊಡ್ಬೇಕ್ರಿ. ಇಟ್ಕೊಂಡಿದ್ದೀನಿ ಅದನ್ನ ಯಾರೋ ತಂದು ಕೊಟ್ಟಿಲ್ಲ ಸುಂಕಿ ನಾರೇ ಮಾಡಿ.
ಹ್ಞೂ ಇದೊಂದು ಕಪ್ಪ ಅಜ್ಜ ಕೊಟ್ಟು ಬರ್ರಿ.
ಇದರ ಅಮ್ಮಗೆ ಹಾಕಿ ನೋಡ್ರಿ, ನಾನು ಕೊಡೆಯಲ್ಲ.
ಹ್ಞೂ ಅದು ಅಮ್ಮ ಹಾಕಿ ಕೊಟ್ಟು ಬಿಡು, ಕುಡಿಲಿ ಒಂದು ಗ್ಲಾಸ್ ಫುಲ್.
ಗಂಟ್ಲಾಲ್ ಎಲ್ಲ ಬಿಡ್ತೈತೆ ತಗೋರಿ, ನೀವು ಮನ್ಗಂಡು ಹಾಕಿ ಸುಂಕಿ.
ಅದೊಂದು ಏನಂತೀರಿ ಇಲ್ಲಿ ಅಮ್ಮ ಕೊಡೋದೊಂದು ಗ್ಲಾಸ್. ಅಮ್ಮ ನೀ ಕುಡಿ ಅದನ್ನು.
ಹ್ಮ್
ನಮ್ಮ ಅಮ್ಮಗ ಹಾಲು ಬೇಕು, ಹಾಲು ಹಾಕು.
ಆರ್ತತಿ ಎಲ್ಲ ಏನ್ ಮಾಡಿ.
ಹಾಕಿ ಇನ್ನೂ ಹಾಕ.
ಹಾಕ.
ಹ್ಞೂ
ಅದಕ್ಕೆ
ನೀನು ಹೇಳಿನ ಮಾತು ನಾನು ನಿನಗೆ.
ಹಾಕ.
ಹ್ಞೂ.
ನಾ ಹಂಗ ಮಾಡ್ತ ಮಮ್ಮಿ.
ನನಗೆಲ್ಲ ನನಗೇನಿದೆ?
ಅಜ್ಜಾಗು ನಮ್ಮ ಮೈ ಎಲ್ಲ ನೋಯ್ ಬಂದ್ರ ಎಲ್ಲಿ ಸೋಕತ್ತೈತಿ ನನಗ.
ನೋಡ್ರಿ ಸಾಯಂಕಾಲ ಚಹಾ ನೋಡ್ರಿ, ಚಹಾ ಕುಡಿಯಾಕತ್ತೀವಿ ರೀ. ಸಾಯಂಕಾಲ ಚಹಾ ಕುಡಿಯತ್ತೀವಿ ಬರ್ರಿ, ನಾವು ನೀವು ಕೂಡಿ ಎಲ್ಲರೂ ಕೂಡಿ ಚಹಾ ಕುಡಿಯೋಣ ಬರ್ರಿ.
ಕಾಲತ್ತ. ನೀ ನೀ ಬರ್ತಿಲ್ಲ ಹೇಳಿ ಬಸ್ ನೀ ನನಗೆ.
ನೀ
ನೀ ದಪ್ ಆ ಮೊನ್ನೆ ರವಿವಾರ ಬಂದಾಗ ಏನಂದೆ ನಂಗ? ನಮ್ಮ ರಾತ್ರಿ ಟೈಮ್ ಎಂಟಾದ್ರೂ ಬರುದು ಈ ಕಡೆ.
ನೋಡ್ರಿ ಅವ್ರ ಮಾಮಾಗ ಫೋನ್ ಹಚ್ಚಾರು, ಮಾಮಾಗ ಫೋನ್ ಹಚ್ಚಿ ಕಿಸಿಂದ ಆವಾಜ್ ಹೆಂಗೆ ಹಾಕ್ಲಕತ್ತಾರ ನೋಡ್ರಿ.
ರಾತ್ರಿ ಎಂಟಾದ್ರೂ ಟೈಮ್ ಬರುದು ಈ ಕಡೆ. ನೀ ಬರ್ತಿಲ್ಲ ಹೇಳ ಮಾಮ, ನಾನು ಸುಮ್ಕ.
ಹ್ಮ್ ಹೋಗುತ್ತೆ ನಾಟಿ ಹರ್ಕೊಂಡ್ ಹೋಗ.
ಏ ಈ ಕಡೆ ಬಾ. ಆತ.
ನೋಡ್ರಿ ಆವಾಜ್ ಹಾಕ್ಲತ್ತಾರ ಅವ್ರ ಮಾಮಾಗ, ಅವ್ರ ಮಾಮಾಗ ಆವಾಜ್ ಹಾಕ್ಲತ್ತಾರ ನೋಡ್ರಿ.
ಪಪ್ಪ, ಇವ್ ಇವ್ ಎದ್ದ್ ಈಗ ನೋಡ್ರಿ, ಅರ್ಧ ಕಿಲೋ ಪೌಡ್ರ್ ಹಾಕಿ ಮಾಡ್ಯಾನ ಹಾಕಿರಿ.
ನೋಡ್ರಿ
ಅಟ್ರು ಹಾಕ್ಯಾನ್ರಿ ನೋಡ್ರಿ ಹೆಂಗ್ ಬರ್ತದ ಪೌಡ್ರ್.
ನೋಡಿ ಕಡು ಎತ್ತಾಗ ನಿಂದು ಕಡು ಆದ್ರೆ
ಕೊಡು ಇಲ್ಲಪ್ಪ, ನನಗೆ ವಾಸ ಬರತೈತೆ ಅಲ್ಲಿ.
ಇನ್ನ ಇಲ್ಲಿ ಬೈಲ ಊಟ ಅಲ್ಲಿ ನೋಡಲ್ಲಿ. ನಿನ್ ಕಡು ಅಲ್ಲ, ನಿನ್ ಕಡು ಎಲ್ಲ ಅಳಗ ಮಾಡ.
ನಿಮ್ಮ ಅರಗ್ರ ಐತಿಲ್ಲ.
ನೋಡ್ರಿ, ನಮ್ಮ ಮನೆಯವ್ರ ಇವತ್ತ ಊರಿಗೆ ಹೋಗಿದ್ರಿ.
ನನಗ.
ಊರಿಗೆ ಹೋಗಿ ಏನಂತಾರಲ್ಲ, ಚಜ್ಜಿ ತಗೊಂಬಂದಾರ. ಅವ್ರ ಮಾಮನ ಊರಿಗೆ ಹೋಗಿದ್ರಿ. ಆ ಒಂದ್ ಮೂವತ್ತ ಮೂವತ್ ಸೇರ್ ಆಗಟ್ ಚಜ್ಜಿ ತಗೊಂಬಂದಾರ್ರಿ. ಅದಕ್ಕ ನಾವತ್ತ ಒಂದ್ ಹತ್ತ್ ಹದಿನೈದು ಸೇರ್ ಆಗಟ್ಟ ಚಜ್ಜಿ ಹಸನ್ ಮಾಡಿನು. ಚಜ್ಜಿ ಹಸನ್ ಯಾಕಪ್ಪ ಮಾಡಿ ಅಂದ್ರಿ, ನಮ್ ಕಡೆ ಸಂಕ್ರಾಂತಿ ಏನಂತಾರಲ್ಲ, ಚಜ್ಜಿ ರೊಟ್ಟಿ ಮಾಡ್ತಾರು. ಚಜ್ಜಿ ರೊಟ್ಟಿ ಮಾಡಿ ಪೂಜೆ ಮಾಡೋದು ಮತ್ತ್ ನಮ್ ಕಡೆ ಯಾವ ತರ ಪೂಜೆ ಮಾಡ್ತಾರ ಅಂತ ಹೇಳಿ ನಿಮಗ ನಾ ತೋರ್ಸ್ಕೊಡ್ತೀನತ್ರಿ. ಇವಾಗ ನೋಡ್ರಿ, ಹಸನ್ ಮಾಡಿ ಇದೇನಂತಾರಲ್ಲ, ಬಿಸ್ಲಾಕ್ ಕೊಡ್ಬೇಕಾಗಿತ್ತಿ, ಬಿಸ್ಲಾಕ್ ಕೊಡೋಣ್ರಿ ಅದನ್ನ. ನೋಡ್ರಿ, ಇದ್ರೊಳಗೆ ಅಂತಲೇ ಒಂದ್ ಸ್ವಲ್ಪ ಅಕ್ಕಿ ಹಾಕಿನು, ಆಮೇಲೆ ಆ, ಒಂದ್ ಸ್ವಲ್ಪ ಅರ್ಶಿನ ಹಾಕಿ ನೋಡ್ರಿ.
ನೋಡ್ರಿ ಸಂಕ್ರಾಂತಿ ಹಬ್ಬಕ್ಕಂತೂ ಫುಲ್ ಜೋರ್ ಇದು. ಈ ಸಜ್ಜಿ ರೊಟ್ಟಿ ಜೋರ್ ಇರ್ತೈತ್ರಿ ನಮ್ಮ ಕಡೆ. ಅದಕ್ಕಾಗಿ ಸಜ್ಜಿ ತೊಗೊಂಬಂದಿವು. ಸಜ್ಜಿ ಏನೈತಿಲ್ಲ ಚೆನ್ನಾಗಿ ಬಿಸ್ಕೊಂಡ್ ಬರಾಕ್ ಹೊಂಟಿವ್ರಿ ಈಗ. ಎಲ್ಲ ಹಸನು ಮಾಡಿ ಕೊಟ್ಟಾಳ. ಇದೇನೈತಿಲ್ಲ ಒಂದು ಸ್ವಲ್ಪ ಬಿಸ್ಕೊಂಡ್ ಬರ್ತೀವ್ರಿ ಈಗ. ನೋಡ್ರಿ ಇವತ್ತಿನ vlog ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಕೂಡ ಮಾಡಿರಿ.
ಕಮೆಂಟ್ ಮಾಡ್ರಿ.
ನಮಸ್ಕಾರ.